ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಇವಾಗ ಈವ್ನಿಂಗ್ ಟೈಮಲ್ಲಿ ಬೆಡ್ರೂಮ್ನ ಫುಲ್ ಕಿತ್ತೆಬ್ಬಿಸ್ಕೊಂಡ್ಬಿಟ್ಟಿದ್ದೀನಿ, ಡೀಪ್ ಕ್ಲೀನ್ ಮಾಡೋಣ ಅಂತೇಳಿ. ನಿನ್ನೆ ಗೆಸ್ಟ್ ರೂಮ್ ಕ್ಲೀನೆಲ್ಲ ಮಾಡಿದ್ದಾಯಿತು. ಮಕ್ಕಳ ಬಟ್ಟೆ ಎಲ್ಲ ಚಿಕ್ಕದಾಗಿರೋದೆಲ್ಲ ಒಂದು ಚೀಲ ಕಟ್ಟಿಟ್ಟಿದ್ದಾಯಿತು. ಇವಾಗ ನನ್ನ ಬಟ್ಟೆನ ಯಾವ್ದು ಬೇಕು ಯಾವ್ದು ಬೇಡ ನೋಡಿ ತೆಗಿಬೇಕಂತ ಬಂದಿದ್ದೀನಿ. ನೋಡಿಬಿಟ್ರೆ ತಲೆ ಕೆಟ್ಟೋಗತ್ತೆ, ಎಲ್ಲ ಕಡೆ ಹರಡ್ಕೊಂಡ್ಬಿಟ್ಟಿದ್ದೀನಿ. ಸೆಕೆ ಅಂತೂ ಸಿಕ್ಕಾಪಟ್ಟೆ ಇದೆ ಅಲ್ವಾ? ಬೆಂಗಳೂರು ಸೆಕೆ ಅಂತೂ ತಡ್ಕೊಳ್ಳೋದು ಕಷ್ಟ ಅನಿಸ್ತಿದೆ. ನೋಡಿ ಮುಖ ಎಲ್ಲ ಯಾವ ಥರ ಆಗೋಗಿದೆ ಅಂತೇಳಿ. ನೋಡಿ ಇಲ್ಲೆಲ್ಲ ಕಿತ್ತೆಪ್ಸ್ಕೊಂಡ್ಬಿಟ್ಟಿದ್ದೀನಿ. ನೋಡಿದ್ರೆ ತಲೆ ಕೆಟ್ಟೋಗ್ಬೇಕು, ಆ ಥರ ಇದೆ. ನನಗೆ ತಲೆ ಕೆಟ್ಟೋಗ್ತಿದೆ, ಹೆಂಗಪ್ಪ ಮಾಡೋದು ಅಂತೇಳಿ. ಆದರೂ ಮಾಡಲೇಬೇಕಲ್ವ. ಬೆಳಿಗ್ಗೆ ಎಲ್ಲ ಬಿಲ್ಡಿಂಗ್ ಕಡೆ ಓಡಾಟ ಆಯಿತು. ಇವಾಗ ಈವ್ನಿಂಗ್ ಟೈಮಲ್ಲಿ ಇದನ್ನ ಕಿತ್ತೆಬ್ಬಿಸ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದ ಬಿಲ್ಡಿಂಗ್ ಕಡೆಯೇ ಇದ್ದೆ, ಬರುವಾಗಲೇ 1-1:30 ಆಗಿಬಿಟ್ಟಿತ್ತು. ಅದಕ್ಕೆ ಇವತ್ತು ಅಡುಗೆ ಕೂಡ ಏನೂ ಮಾಡಿಲ್ಲ, ಬರೀ ಅನ್ನ ಮಜ್ಜಿಗೆ ತಿಂದಿದ್ದು ಅಷ್ಟೆ. ಇವತ್ತು ಸಂಜೆ ಅಡುಗೆ ಆಗಬೇಕು. ಇವತ್ತು ನೋಡಿದರೆ ಮಳೆ ಬರೋ ಹಾಗೆ ಅನಿಸ್ತಾ ಇದೆ, ಯಾಕೆಂದರೆ ಜೋರಾಗಿ ಗುಡುಕ್ತಾ ಇದೆ, ಮೋಡ ಕೂಡ ಆಗಿದೆ, ಒಂಥರ ಕತ್ಲೆ ಕತ್ಲೆ ಅನಿಸ್ತಾ ಇದೆ. ಮಳೆ ಬರ್ಬೋದು ಬಹುಶಃ, ಬಂದರೆ ತುಂಬಾ ಖುಷಿಯಪ್ಪ. ಈ ಸೆಕೆ ತಡ್ಕೊಳಕ್ಕಾಗಲ್ಲ. ನವಿಲು ಮಳೆ ಬಂದ ತಕ್ಷಣ ರೆಕ್ಕೆ ಬಿಚ್ಕೊಂಡು ಕುಣುತ್ತಾರ, ನಾವು ಕೂಡ ಮಳೆ ಬಂದರೆ ಕುಣಿಯೋದೇ ಮಳೆಯಲ್ಲಿ. ಆಮೇಲೆ ನೆಗಡಿ ಆಗತ್ತೋ ಅಥವಾ ಜ್ವರ ಬರುತ್ತೋ ಅನ್ನೋದು ನೋಡೋದಿಲ್ಲ. ಏನಾದರೂ ಮಳೆ ಸುರಿತು ಅಂದರೆ ಟೆರೆಸ್ ಮೇಲೆ ಹೋಗ್ಬಿಟ್ಟು ಮಳೆಯಲ್ಲಿ ಚೆನ್ನಾಗಿ ಅಗ್ಬೇಕು ಅಂದ್ಕೊಂಡಿದ್ದೆ. ಅಷ್ಟು ಸೆಕೆ ಆಗ್ಬಿಟ್ಟಿದೆ ಮಾತ್ರ ಯಪ್ಪ. ಗುಡುಕ್ತಾ ಇರೋದು ನೋಡ್ರೆ ತುಂಬ ಆಸೆ ಆಗ್ತಿದೆ ಮಳೆ ಬರ್ಬೋದು ಅಂತೇಳಿ. ಆಮೇಲೆ ಬರ್ದಿದ್ರೆ ಅಷ್ಟೇ, ಆಸೆ ಮಾಡ್ಕೊಂಡಿದ್ದಷ್ಟೇ ಆಗತ್ತೆ. ಸ್ವಲ್ಪ ಬಟ್ಟೆನ ಮಡ್ಸ್ಕೊಂಡು ಜೋಡಿಸ್ಕೊಂಡಿದ್ದಾಯ್ತು. ನಮಗೆ ಹೆಣ್ಮಕ್ಳಿಗೆ ಬಟ್ಟೆ ಎಲ್ಲ ಅಂದರೆ ತುಂಬ ಹುಚ್ಚು ಅಲ್ವಾ? ಆಚೆ ಹೋದ ತಕ್ಷಣ ಅದು ತಕೋಣ ಇದು ತಕೋಣ ಅಂತ ಆಸೆ ಆಗತ್ತೆ. ಆಮೇಲೆ ಇದೆಲ್ಲ ಮಡ್ಸಿ ಇಡೋದಿದೆಯಲ್ವಾ, ಇದು ಮಾತ್ರ ಬೇಜಾರು ಕೆಲಸ. ಯಾರಾದರೂ ಮಡ್ಸ್ಕೊಡೋರು ಇದ್ದರೆ ಚೆನ್ನಾಗಿರತ್ತೆ ಅಲ್ವಾ ಅನ್ಸುತ್ತೆ. ಯಾರಾದರೂ ಮಡಿಸಿ ಅದನ್ನ ತೊಳೆದು ಒಣಗಿಸಿ ತೆಗೆದು ಮಡಿಸಿ ಚೆನ್ನಾಗಿ ಐರನ್ ಎಲ್ಲ ಮಾಡಿ ಇಟ್ಕೊಟ್ರೆ ಆರಾಮಾಗಿ ಹಾಕ್ಕೋಬೋದು. ಹಾಗಾಗಲ್ವೇ?
ನಾವೇ ಎಲ್ಲ ನೀಟಾಗಿ ಇಟ್ಕೊಳ್ಳೋದಂದ್ರೆ ಸ್ವಲ್ಪ ಅಯ್ಯಪ್ಪ, ಎಲ್ಲ ಇಟ್ಕೊಂಡಿದ್ದೆ, ಕಿತ್ತು ಹಾಕ್ಕೊಂಡಿದ್ದೀನಿ. ಇವಾಗ ಯಾವ್ದು ಬೇಕು ಬೇಡ ನೋಡೋಣ ಅಂತೇಳಿ ಕಿತ್ತು ಹಾಕ್ಕೊಂಡಿದ್ದೀನಿ. ಕೆಲವೊಮ್ಮೆ ಇನ್ನೊಂದು ಇರುತ್ತೆ ನಮಗೆ ಹೆಣ್ಮಕ್ಳಲ್ಲಿ, ಏನಂದರೆ ಯಾವ್ದು ಕಂಡ್ರೂ ತೆಗೆದು ಹಾಕೋಕೆ ಮನ್ಸು ಬರಲ್ಲ. ನಾವು ಇದಿರಲಿ ಚೆನ್ನಾಗಿದೆ ಅಲ್ವಾ, ಇದಿರಲಿ ಚೆನ್ನಾಗಿದೆ, ಆಮೇಲೆ ಆಗತ್ತೆ ಅಂತ ಇಟ್ಕೊಳ್ತೀವಿ. ಇನ್ನು ಏನಾದರೂ ಚಿಕ್ಕದಾಯಿತು ಅಂದರೆ ನಾನು ಚಿಕ್ಕವಳು ಆದಮೇಲೆ ಹಾಕ್ಕೋಬೋದು, ಅಂದರೆ ಸಣ್ಣ ಆದಮೇಲೆ, ಚಿಕ್ಕವಳು ಅಂದರೆ ಚಿಕ್ಕವಳಾಗಲ್ಲ, ಸಣ್ಣ ಆದಮೇಲೆ ಹಾಕ್ಕೋಬೋದು, ಈಗ ದಪ್ಪ ಇರುವಾಗ ಆಗದಿದ್ರೆ ಸಣ್ಣ ಆದಮೇಲೆ ಹಾಕ್ಕೋಬೋದು ಅಂತೇಳಿ ಎಷ್ಟು ಬಟ್ಟೆಗಳು ಇಟ್ಕೊಂಡ್ಬಿಟ್ಟಿರ್ತೀವಿ. ಇದೆಲ್ಲ ಇಟ್ಕೊಂಡಾದ್ಮೇಲೆ ಸಾರಿ ವಾರ್ಡ್ರೋಬ್ ಕೂಡ ತೆಗಿಬೇಕು. ಕಬೋರ್ಡಲ್ಲಿ ಸಾರಿ ತುಂಬಿಕೊಂಡಿದೆ, ಅದು ತೆಗೆದು ಅದನ್ನು ಕೂಡ ನೀಟಾಗಿ ಇಟ್ಕೋಬೇಕು. ಬೆಳಿಗ್ಗೆನೇ ಹಸ್ಬೆಂಡ್ ಹೇಳೋಗಿದ್ದಾರೆ, ನಿನ್ಗೆ ಅಷ್ಟೊಂದು ಸಾರಿ ಎಲ್ಲ ಯಾಕೆ ಸುಮ್ಮನೆ ನೀನು ಸಾರಿ ಉಟ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಎಲ್ಲ ಇದನ್ನೆಲ್ಲ ಕಿತ್ತಾಕೊಂಡಿದ್ದು ನೋಡಿ. ನೋಡಿ, ಇದೆಲ್ಲ ಹೊಸ ಡ್ರೆಸ್ಸು ತರಿಸ್ಕೊಂಡಿರೋದು. ಇದೆಲ್ಲ ಟ್ರಿಪ್ಪಿಗೆ ಹೋಗುವಾಗ ಚೆನ್ನಾಗಿರುತ್ತೆ ಅಂತ ತರಿಸ್ಕೊಂಡಿದ್ದು. ಅರ್ಷಿ ಗುಡುಕ್ತಾ ಇದ್ದಲ್ಲೇ ಮಳೆ ಬಪ್ಪಂಗೆ ಆಗ್ತಾ ಇದ್ದು. ಹ್ಞೂ.
ಹೌದು.
ಮಳೆ ಬಂದ್ರೆ ಚಲೋ ಆಗ್ತಲ್ಲ. ನನ್ನ ಅಂಗಿ ಬೇಕು ಆರ್ಸಲ್ ಬಂದ್ಯಾ?
ಇಲ್ಲವೇ.
ಹ್ಞೂ.
ನಾನು ಟಾಯ್ ಫೋನಲ್ಲಿ ಇಟ್ಟಿದೆ.
ಇಲ್ಲಪ್ಪ.
ನಂಗೆ ಆಟ ಇದೆ.
ಐಫೋನಲ್ಲಿ ಇಲ್ಲ ಇಟ್ಟಿದ್ದೆ ನೀನು.
ನಾನು ಮಾತಾಡ್ಕೊಂಡು ಬಂದು ಇಟ್ಟಿದೆ, ಇಲ್ಲೆಲ್ಲ ಇಟ್ಟಿದೆ.
ಇಲ್ಲ.
ಯಾವ ಕಂಡಿದ್ದೀರಲ್ಲ.
ಎಲ್ಲ ಟೀ ಶರ್ಟ್ ಇದೆಲ್ಲ ಕಡೆ ಮಾಡಿಸ್ತೆ. ಅದು ನಂದೇಯ, ನೀನಂತ ಇಲ್ಲ.
ಟಾಯ್ ಫೋನ್. ಯಾಕೆ?
ಯಾರ್ದಾರು ಡ್ರೆಸ್ ನನ್ನ ಹತ್ರ ಇರ್ತಾನೆ ಅರ್ಷಿ, ನಂದಷ್ಟು ನನ್ನ ಹತ್ರ ಇರ್ತು, ಯಾರ್ಯಾರ್ದು ಅಂತ ನನ್ನ ಹತ್ರ ಇರ್ತು.
ಇದು ಹೆಂಗೆ ನಿನ್ಗೆ ಹಾಕೋದು ಸಾಧ್ಯನೇ?
ಎಲ್ಲದೂ ನಂದೇ ಹತ್ರ ಸಾಧ್ಯ, ನನ್ನ ಹತ್ರ ಇದ್ಮೇಲೆ ನಂದೇ ಹತ್ರ ಸಾಧ್ಯ.
ಅಲ್ಲ, ಈ ಥರ ನೀ ಯಾವತ್ತೂ ಹಾಕೊಂಡಿದ್ದೆ ಇಲ್ಲಿ ನೋಡು.
ಆ ದಿವಸ ಒಂದು ಫೋಟೋ ತೆಕ್ಕೊಂಡಿದ್ದಾರೆ ನೋಡಿದ್ಯಾ?
ಇದು ನೀ ಹಾಕೊಂಡು.
ಹೌದು, ಅದು ಟ್ರಿಪ್ಪಿಗೆ ಹಾಕು.
ನನ್ನ ಫೋನು.
ಖುಷಿ, ಎಂತ ಮಾಡ್ತಿದ್ದೆ?
ಅಕ್ಕ ಕೆಳಗೆ.
ಕೆಳಗಡೆ ಇದ್ದ? ಹಾಗೆ ಕೆಲವರು ಕಮೆಂಟಲ್ಲಿ ಕೇಳ್ತಾ ಇದ್ರಿ ಅಲ್ವಾ, ಇದು ನಿಮ್ಮ ಸ್ವಂತ ಮನೆ ಅಲ್ವಾ ಅಂತೇಳಿ.
ಸ್ಕೇಟ್.
ಇದು ನಮ್ಮ ಸ್ವಂತ ಮನೆ, ಇದು ನಮ್ಮ ಕನಸಿನ ಮನೆ. ಇದನ್ನ ಮಾರಾಟನೂ ಮಾಡೋದಿಲ್ಲ ಅಥವಾ ಬಾಡಿಗೆಗೂ ಕೊಡೋದಿಲ್ಲ. ನಾವು ಇದೇ ಮನೆಯಲ್ಲೇ ಉಳಿಯೋದು. ಈ ಮನೆ ಕಟ್ಟುವಾಗ ಬಹಳಷ್ಟು ನೆನಪುಗಳಿದೆ ನಮಗೆ. ಇವಳು ಬೇರೆ ಚಿಕ್ಕ ಪಾಪು ಆವಾಗ, ಇವಳಿಗೆ 4 ತಿಂಗಳಾಗಿತ್ತು ಅಷ್ಟೇ. ನಾವು ಇಲ್ಲಿ ಮನೆ ಕಟ್ಟಬೇಕು ಅಂತ ಯೋಚನೆ ಮಾಡಿ ಭೂಮಿ ಪೂಜೆ ಮಾಡುವಾಗ. ಹಾಗಿದ್ರೆ ಅಲ್ಲಿ ಯಾಕೆ ಬಿಲ್ಡಿಂಗ್ ಕಟ್ಸಿದ್ದೀರಾ, ಅದನ್ನ ಬಾಡಿಗೆ ಕೊಡಕ್ಕ ಮನೆ ಅಂತ ಕೇಳ್ಬೋದು. ಅದು ಬಾಡಿಗೆ ಕೊಡೋದಿಕ್ಕಲ್ಲ, ಅದು ನಮಗೋಸ್ಕರನೇ. ಹಾಗಾದ್ರೆ ನೀವು 4 ಜನ ಇದ್ದೀರಾ, 4 ಜನ ಇದ್ರೆ ನಿಮ್ಗೆ ಈ ಮನೆ ಮತ್ತೆ ಆ ಮನೆ ಅಷ್ಟೆಲ್ಲ ಬೇಕಾ? ಅದು ಕೆಲವರಿಗೆ ಕ್ವಶನ್ ಬರುತ್ತೆ ಅಲ್ವಾ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅದು ಏನು, ಏನಕ್ಕೆ ಕಟ್ಸಿದೀವಿ ಅನ್ನೋದನ್ನ. ತುಂಬ ಜನರಿಗೆ ಕ್ವಶನ್ ಬರೋದು ಸಹಜ, ಯಾಕೆಂದ್ರೆ ನಾನು ಹೊಸ ಮನೆ ಅಂತ ಹೇಳ್ತಾ ಇದ್ದೀನಲ್ವಾ, ಹೊಸ ಮನೆ ಗೃಹ ಪ್ರವೇಶ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಹಾಗಿದ್ರೆ ಇದು ಯಾವ ಮನೆ, ಬಾಡಿಗೆ ಮನೆ ಇರಬಹುದು ಅಂತ ಕೆಲವರಿಗೆ ಹೊಸದಾಗಿ ವಿಡಿಯೋ ನೋಡುವವರು ಅಂದ್ಕೋತೀರಾ. ಮೊದಲಿಂದ ವಿಡಿಯೋ ನೋಡುವವರಿಗಾದ್ರೆ ಗೊತ್ತಿರತ್ತೆ, ಯಾಕೆಂದ್ರೆ ನಾನು ಹೋಮ್ ಟೂರ್ ಎಲ್ಲ ಮಾಡಿದ್ದೀನಿ, ಆವಾಗ ಹೇಳಿದ್ದೀನಿ. ನನ್ನ ಹಸ್ಬೆಂಡ್ ತುಂಬ ಕಷ್ಟಪಟ್ಟು ಅವರ ಸ್ವಂತ ಹಣದಲ್ಲಿನೇ ಮನೆ ಕಟ್ಸಿರೋದು, ಯಾರ ಹತ್ರ ಕೂಡ 1 ರೂಪಾಯಿ ತಗೊಂಡಿದ್ದಲ್ಲ ಅಂತ ಕೂಡ ನಾನು ನಿಮಗೆ ಹೇಳಿದ್ದೆ ಅಲ್ವಾ ವಿಡಿಯೋದಲ್ಲಿ. ಊರಿಂದ ಹಣ, ಕೆಲವರು ಅಂದ್ಕೊಂಡಿರ್ತಾರೆ ಊರಲ್ಲಿ ಜಮೀನಿದೆ ಅಲ್ಲಿಂದ ಹಣ ತಗೊಂಡು ಬಂದು ಮನೆ ಮಾಡಿದ್ದು ಹಾಗೆ ಹೀಗೆ ಅಂತ. ಖಂಡಿತ ಇಲ್ಲ, ಹಸ್ಬೆಂಡೇ ದುಡಿದು ಅವರ ಸ್ವಂತ ಹಣದಲ್ಲಿನೇ ಈ ಮನೆ ಕಟ್ಸಿದ್ದು. ಆ ಬಿಲ್ಡಿಂಗು ಅಷ್ಟೇ ನಾವೇ ಕಷ್ಟಪಟ್ಟು ಮಾಡ್ಕೊಳ್ತಾ ಇರುವಂಥದ್ದು. ಹಾಗೆ ಅದು ಏನು, ಏನಕ್ಕೋಸ್ಕರ ಕಟ್ಸಿದೀವಿ ಅದೆಲ್ಲ ಕೂಡ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಆಯ್ತಾ. ತುಂಬ ಜನರಿಗೆ ಸಹಜವಾಗಿ ಕ್ವಶನ್ ಇರುತ್ತೆ, 2 ಮನೆ ಯಾಕೆ ಬೇಕು ಇವರಿಗೆ ಅಂತೆಲ್ಲ ಸಹಜವಾಗಿ ಕ್ವಶನ್ ಇರೋದು ನಿಜನೇ. ಈ ಮನೆನ ನಾವು ಸೇಲ್ ಮಾಡ್ತಾ ಇಲ್ಲ. ತುಂಬ ಜನ ಕೇಳ್ತಾರೆ ಈ ಮನೆನ ಸೇಲ್ ಮಾಡ್ತಿದ್ದೀರಾ ಅಂತೇಳಿ. ಹಾಗೆ ಇಲ್ಲೂ ಅಕ್ಕಪಕ್ಕ ಆಚೆ ಸಿಕ್ತವರೆಲ್ಲ ಕೇಳ್ತಾರೆ, ನೀವು ಇನ್ನು ಅಲ್ಲಿ ಶಿಫ್ಟ್ ಆಗ್ಬಿಡ್ತೀರಾ, ಇದನ್ನೇನ್ ಮಾಡ್ತೀರಾ, ಇಲ್ಲಿ ಬಾಡಿಗೆ ಕೊಡ್ತೀರಾ? ಅಲ್ಲಿ ಮನೆ ಮಾಡ್ಕೊಂಡೋದ್ರೆ ಇದಂತೂ ಬಾಡಿಗೆ ಕೊಡಕ್ಕಾಗಲ್ಲ, ಯಾಕೆಂದ್ರೆ ಇದು ಡೂಪ್ಲೆಕ್ಸ್, ಇದು ಇಷ್ಟೆಲ್ಲ ದೊಡ್ಡ ಮನೆಗೆ ಯಾರು ರೆಂಟಿಗೆ ಬರಲ್ಲ. ಚಿಕ್ಕ ಮನೆ ಆದ್ರೆ ಬರ್ತಾರೆ, ಇಷ್ಟು ದೊಡ್ಡ ಮನೆಗೆಲ್ಲ ಯಾರು ರೆಂಟಿಗೆ ಬರಕ್ಕೆ ಈ ಕಡೆ ಅಂತೂ ಬರೋರು ಇಲ್ವೇ ಇಲ್ಲ ಖಂಡಿತವಾಗಿಯೂ.
ಇನ್ನು ಇದನ್ನ ಬಾಡಿಗೆ ಕೊಡೋ ಐಡಿಯಾ ಅಂತೂ ನಮ್ಗೆ ಇಲ್ಲವೇ ಇಲ್ಲ, ಅಥವಾ ಸೇಲ್ ಮಾಡಬೇಕು ಅನ್ನೋದಂತೂ ಯಾವತ್ತೂ ಮೈಂಡಲ್ಲಿ ಇಲ್ಲವೇ ಇಲ್ಲ. ಕೆಲವೊಬ್ರು ಕೇಳಿದಾಗ ಹಸ್ಬೆಂಡಿಗೆ ಬೇಜಾರಾಗುತ್ತೆ, ಅವ್ರು ಹೇಳ್ತಾ ಇರ್ತಾರೆ ಅಲ್ಲಿ ಬಿಲ್ಡಿಂಗ್ ಆಯಿತು ಅಂದ ತಕ್ಷಣ ಇದನ್ನ ಯಾಕೆ ನಾವು ಸೇಲ್ ಮಾಡಿಬಿಡ್ತೀವಿ? ಎಷ್ಟೋ ಜನ ಕೇಳ್ತಾರೆ ಆಚೆ ಸಿಕ್ಕಿದಾಗೆಲ್ಲ, ಸೇಲ್ ಮಾಡ್ತೀರಾ ಸೇಲ್ ಮಾಡ್ತೀರಾ ಅಂತ ಕೇಳ್ತಾರೆ, ಅಥವಾ ರೆಂಟಿಗೆ ಕೊಡ್ತೀರಾ ಅಂತೆಲ್ಲ ಕೇಳ್ತಾರೆ. ಯಾಕೆ ಆ ಥರ ಯೋಚನೆ ಮಾಡ್ತಾರೋ ಏನೋ ಅಂತ ಹೇಳ್ತಾ ಇದ್ರು. ಖಂಡಿತ ಇಲ್ಲ. ಅದು ಏನು ಅನ್ನೋದು ಕೂಡ ಹೇಳ್ತೀನಿ. ಇಲ್ಲೂ ಇರ್ತೀವಿ ನಾವು, ಅಲ್ಲೂ ಇರ್ತೀವಿ, ಹಾಗಿದ್ರೆ ಆ ಬಿಲ್ಡಿಂಗ್ ಏನಕ್ಕೆ ಅನ್ನೋದು ನಿಮ್ಗೆ ಕ್ವಶನ್ ಇರ್ಬೋದು ಅಲ್ವಾ, ಎರಡೆರಡು ಮನೆ ಯಾಕೆ ಅಂತ. ವೇಟ್ ಮಾಡಿ, ನಿಮಗೆ ಉತ್ತರ ಸಿಗತ್ತೆ.
ತಡಿ ಕಾಯ್ತೆ. I am a devil. I am evil. Ha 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 ha. Ha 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 ha. I am an evil. I'm a devil.
ಇವಾಗ ಮೇಲ್ಗಡೆ ರೂಮ್ನ ನೀಟಾಗಿಟ್ಟು ಬಂದಿದ್ದಾಯಿತು. ಈಗ ಕೆಳಗಡೆ ಬಂದೆ, 9 ಗಂಟೆ ಆಗ್ತಾಯಿದೆ ಈಗ. ಇವತ್ತು ತೊಳೆದಂಥ ಬಟ್ಟೆ ಎಲ್ಲ ಮಡಿಸ್ತಾ ಇದ್ದೀನಿ. ಹಾಸಿಗೆ ಬಟ್ಟೆ ಎಲ್ಲ ಅಪ್ಪ ಅಮ್ಮ ಬಂದಾಗೆಲ್ಲ ಹಾಕಿದ್ದೆಲ್ಲ ತೊಳೆದಿದ್ದೆ, ಅದನ್ನೆಲ್ಲ ಈಗ ಮಡಿಸಿಡ್ತಾ ಇದ್ದೀನಿ. ಈಗಂತೂ ಸೆಕೆಗಾಲ ಆಗಿರೋದ್ರಿಂದ ಹಾಸಿಗೆ ಬಟ್ಟೆನ 4 ದಿನಕ್ಕೆ ಒಂದು ಸಾರಿ ತೊಳಿಲೇಬೇಕು, ತುಂಬ ಬೆವರ್ತಾ ಇರುತ್ತಲ್ಲ. ರಾತ್ರಿ ಹಾಸಿಗೆ ಮೇಲೆ ಮಲಗೋದು ಕೂಡ ಕಷ್ಟ ಇವಾಗ, ಅಷ್ಟು ಸೆಕೆ ಆಗ್ತಾಯಿದೆ ಇಲ್ಲಿ ಬೆಂಗಳೂರಲ್ಲಂತೂ. ಒಂಥರ ರಾತ್ರಿ ನಿದ್ದೆ ಬರಲ್ಲ, ಊಟ ಅಂತೂ ಸರಿ ಸೇರಲ್ಲ, ಊಟ ತಿಂಡಿ ಸೇರಲ್ಲ. ನೀರೊಂದು ಚೆನ್ನಾಗಿ ಕುಡಿಬೇಕು ಅಂತ ಅನಿಸುತ್ತೆ. ಇವತ್ತಂತೂ ನಾನು ಎಷ್ಟು ನೀರು ಕುಡ್ದಿದ್ದೀನಿ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ನೀರು ಕುಡ್ದಿದ್ದೀನಿ ಜೀವನದಲ್ಲೇ. ಇವತ್ತು ಅಷ್ಟು ನೀರು ಕುಡ್ದಿರೋದು ಫಸ್ಟ್ ಟೈಮ್ ಇರ್ಬೋದು. ಒಂದು ಕೊಡಪಾನ ನೀರು ಕುಡ್ದಿದ್ದೀನಿ ನಾನು, ಅಷ್ಟು ನೀರು ಕುಡ್ದಿದ್ದೀನಿ. ಮಕ್ಕಳು ಕೂಡ ತುಂಬ ಕುಡಿತಾಯಿದ್ರು. ಯಾಕೋ ಒಂಥರ ಹೊಟ್ಟೆಲೆಲ್ಲ ತ್ರಾಸಾಗ್ತಾಯಿದೆ, ತುಂಬ ಉರಿ ಉರಿ ವಾತಾವರಣ. ಮಳೆ ಬರುತ್ತೆ ಅಂತ ಅಂದ್ಕೊಂಡೆ, ನೋಡಿದ್ರೆ ಮಳೆ ಬಂದೇ ಇಲ್ಲ. ನಾನು ಪ್ರತಿದಿನ ರಾತ್ರಿ 9 ಗಂಟೆಗೆ ಒಂದು ಸೀರಿಯಲ್ ನೋಡ್ತೀನಿ ಕಲರ್ಸ್ ಕನ್ನಡದಲ್ಲಿ. ನಂಗೆ ಅದು ತುಂಬಾ ಇಷ್ಟ. ಆವಾಗ ನಾನು ಅರ್ಧ ಗಂಟೆ ಬಟ್ಟೆ ಮಡಿಸೋ ಕೆಲಸ ಮಾಡೋದು. ಈಗ ಬಟ್ಟೆ ಎಲ್ಲ ಮಡಿಸಿ ಮುಗಿಯೋದಕ್ಕೆ ಬಂತು. ಸೀರಿಯಲ್ ನೋಡ್ತಾ ನೋಡ್ತಾ ಮಡಿಸಿದೆ. ರಾಮಾಚಾರಿ ನೋಡೋದು ನಾನು. ನನಗೆ ರಾಮಾಚಾರಿ ಅಂದರೆ ತುಂಬ ಇಷ್ಟ. ಇನ್ಯಾವ ಸೀರಿಯಲ್ನೂ ನೋಡೋಕ್ಕೆ ಹೋಗಲ್ಲ, ಅದು ಮಾತ್ರ ಒಂದಿನ ಬಿಡದೆ ನೋಡ್ತೀನಿ. ಯಾಕೋ ಒಂಥರ ಇಷ್ಟ. ಅಲ್ಲಿ ಆ್ಯಕ್ಟರ್ಸ್ ಕೂಡ ತುಂಬ ಚೆನ್ನಾಗಿದ್ದಾರೆ. ನನಗೆ ರಾಮಾಚಾರಿ ಸೀರಿಯಲಲ್ಲಿ ರಾಮಾಚಾರಿ ಆ್ಯಕ್ಟಿಂಗ್ ಮತ್ತು ಚಾರು ಅವ್ರದ್ದು ಇದೆಲ್ಲ ತುಂಬ ಚೆನ್ನಾಗಿದೆ. ರಾಮಾಚಾರಿ ಅಮ್ಮನ ಮಾಡಿದವರು, ಅಪ್ಪನ ಮಾಡಿದವರು, ಇವ್ರದ್ದೆಲ್ಲ ಆ್ಯಕ್ಟಿಂಗ್ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ಅಜ್ಜಿ ಒಂಥರ ಒಳ್ಳೆ ಕಾಮಿಡಿ ಇದ್ದಾರೆ. ಅದಕ್ಕೋಸ್ಕರ ನಾನು ಪ್ರತಿದಿನ ಮಿಸ್ ಮಾಡದೆ ಅದೊಂದು ಸೀರಿಯಲ್ ನೋಡ್ತೀನಿ. ಹಾಗೆ ಈಗ ಬಟ್ಟೆ ಎಲ್ಲ ಮಡಿಸಿ ಮುಗಿಯೋದಕ್ಕೆ ಬಂತು, ಸೀರಿಯಲ್ ಕೂಡ ಮುಗೀತು. ಇವಾಗ ಒಂದು ರೌಂಡ್ ಮೇಲ್ಗಡೆ ಹೋಗಿ ಗಿಡಗಳಿಗೆ ನೀರು ಹಾಕಿ ಬರಬೇಕು. ಇವತ್ತು ಬೆಳಿಗ್ಗೆ ನೀರು ಹಾಕಿಲ್ಲ. ನಮ್ಮದು ಊಟ ಆಯಿತು. ಊಟ ಮೊದಲೇ ಮುಗಿದೋಗತ್ತೆ, 8 ಗಂಟೆಗೆಲ್ಲ ಊಟ ಮುಗಿಸ್ಬಿಡ್ತೀವಿ ನಾವು.
ದಿಂಬನ ಕವರೆಲ್ಲ ತೊಳೆದು ಹಾಕಿದ್ದೆ ಒಂದು ಸರಿ, ಇವಾಗ ಎಲ್ಲ ಕವರ್ ಹಾಕಿಡೋಣ ಅಂತ ಹಾಕಿಡ್ತಾ ಇದ್ದೀನಿ. ತುಂಬ ಧೂಳು ಬರುತ್ತೆ ಇವಾಗ, ಸೆಕೆಗಾಲ ಆದರೂ ಅಷ್ಟೇ ತುಂಬ ಧೂಳು ಬರುತ್ತೆ. ಮತ್ತು ತುಟಿಯೆಲ್ಲ ಒಡೆಯೋದು, ಒಂಥರ ಚಳಿಗಾಲದಲ್ಲಿ ಯಾವ ರೀತಿ ಆಗುತ್ತೋ ಅದೇ ಥರ ಆಗ್ತಾ ಇದೆ ಅಪ್ಪ. ಸೆಕೆ ಮಾತ್ರ ತುಂಬ ಬೀಳ್ತಾ ಇದೆ, ಚಳಿ ಇಲ್ಲ. ಆದರೆ ಮತ್ತೆಲ್ಲ ಚಳಿಗಾಲದ ಥರನೇ ತುಂಬ ಹೀಟಾಗಿ ತುಟಿ ಒಡೆಯುತ್ತೆ ಏನೋ ಗೊತ್ತಿಲ್ಲ, ಚಳಿಗಾಲದ ಥರನೇ ಆಗ್ತಾ ಇದೆ. ಧೂಳು ಅಷ್ಟೇ ಸಿಕ್ಕಾಪಟ್ಟೆ ಡಸ್ಟ್ ಬರುತ್ತೆ ಮಾತ್ರ. ಕ್ಲೀನ್ ಮಾಡಿ ಮಾಡಿನೇ ಸುಸ್ತಾಗ್ಬಿಡ್ತೀವಿ. ಈ ದಿಂಬನ ನಾನು ಐಕ್ಯದಲ್ಲಿ ತಗೊಂಡಿದ್ದೆ. ಇದು ಸೋಫಾಕ್ಕೆಲ್ಲ ಚೆನ್ನಾಗಿರುತ್ತೆ ಹಾಕ್ಕೊಳ್ಳೋದಿಕ್ಕೆ. ಸೋಫಾಕ್ಕೆ ಮತ್ತು ದಿವಾನಕ್ಕೆಲ್ಲ ಚೆನ್ನಾಗಿದೆ ಇದು. ಇದು ಇವತ್ತೆಲ್ಲ ತೊಳೆದಿರುವಂಥದ್ದು. ಇನ್ನೊಂದು ಕಡೆ ಒಂದಿಷ್ಟಿದೆ, ಇಲ್ಲೊಂದಿಷ್ಟು ಇಟ್ಟಿರ್ತೀನಿ, ಯಾರಾದರೂ ಬಂದರೆ ಸಡನ್ನಾಗಿ ಕೊಡೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ. ಇಲ್ಲಿ ಕೆಲವೊಂದಿಷ್ಟು ಜೋಡಿಸಿ ಇಟ್ಕೊಂಡಿದ್ದೀನಿ, ಇನ್ನು ಕೆಲವೊಂದಿಷ್ಟು ಸ್ಟೋರ್ ರೂಮಲ್ಲಿ ಕಬೋರ್ಡಲ್ಲಿ ಇಟ್ಟಿದ್ದೀನಿ. ನಿನ್ನೆ ಈ ರೂಮನ್ನು ಕಿತ್ತೆಬ್ಬಿಸ್ಕೊಂಡಿದ್ನೆಲ್ಲ ನೋಡಿ, ಇವಾಗೆಲ್ಲ ನೀಟಾಗಿ ಇಟ್ಕೊಂಡಿದ್ದೀನಿ. ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಪೇಪರೆಲ್ಲ ಹಾಕ್ಬಿಟ್ಟು ನೀಟಾಗಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮೇಲ್ಗಡೆ ಇರೋದೆಲ್ಲ ಯೂಟ್ಯೂಬ್ಗೆ ಬೇಕಾಗುವಂಥ ಟ್ರೈಪೋಡ್ಗಳು 2-3 ಥರ ಇದೆ. ಈ ರೀತಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಒಂದಿಷ್ಟು ಬಳೆ ತಂದಿಟ್ಟಿದ್ದೀನಿ, ಮನೆಗೆ ಯಾರಾದರೂ ಬಂದಾಗ ಅರಿಶಿನ ಕುಂಕುಮ ಹಚ್ಕೊಡೋದಕ್ಕಾಗತ್ತೆ ಅಂತೇಳಿ. ಹಾಗೆ ಇಲ್ಲಿ ರೋಸ್ ವಾಟರ್ ಇದೆ, ಗ್ಲಿಸ್ರಿನ್ ಇದೆ, ನಂತರ ನೇಲ್ ಪಾಲಿಷ್ ರಿಮೂವರ್ ಇದೆ, ನೀಲಗಿರಿ ಆಯಿಲ್ ಇದೆ, ನಂತರ ಒಂದು ನೇಲ್ ಪಾಲಿಷ್ ಇದೆ. ಆ ಪೌಚಲ್ಲಿ ಕೆಲವೊಂದಿಷ್ಟು ಹಾಕಿಟ್ಕೊಂಡಿದ್ದೀನಿ. ಮೇಕಪ್ ಐಟಮ್ ಅಂತ ಏನಿಲ್ಲ ನನ್ನ ಹತ್ರ.
ಹಾಗೆ ಇಲ್ಲೊಂದು ಕೊರಿಯರ್ ಬಂದಿರೋದಿದೆ, ಕಾರ್ಪೆಟ್ ತರಿಸಿದ್ದೆ, ಓಪನ್ ಮಾಡಿಲ್ಲ ಇನ್ನು. ನೋಡಿ, ಗೆಸ್ಟ್ ರೂಮ್ ಎಲ್ಲ ಕ್ಲೀನಾಗಿದೆ. ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ತುಂಬ ಹರಡ್ಕೊಂಡಿದೆ ಅಂತೇಳಿ. ಇವತ್ತು ನೀಟ್ ಮಾಡ್ಕೊಂಬಿಟ್ಟಿದ್ದೀನಿ, ತುಂಬ ಖುಷಿ ಆಗ್ತಿದೆ. ಹಾಗೆ ದಿಂಬಿಗೆಲ್ಲ ಕವರ್ ಹಾಕಿ ಇಲ್ಲೇ ಇಟ್ಟಿದ್ದೀನಿ, ಆಮೇಲೆ ಮೇಲ್ಗಡೆ ಇಟ್ಕೊಳ್ತೀನಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇವತ್ತು ಯಾವುದೇ ರೆಸಿಪಿ ಇದೆಲ್ಲ ಮಾಡೋಕ್ಕಾಗಿಲ್ಲ, ಬರೀ ಕ್ಲೀನಿಂಗ್ ಕೆಲಸನೇ ಹಚ್ಕೊಂಡ್ಬಿಟ್ಟಿದ್ದೀನಿ. ಕ್ಲೀನಿಂಗ್ ಮುಗಿದೆ ಇನ್ನೇನು ಮಾಡೋದಕ್ಕೂ ಕೂಡ ಇಷ್ಟ ಆಗಲ್ಲ, ಮಾಡೋಕ್ಕೆ ಹೋದರೆ ಈ ಕೆಲಸ ಅರ್ಧಂಬರ್ಧ ಆಗಿಬಿಡತ್ತೆ.